ಅಧಿಕಾರಿಗಳಿಗೆ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ, ತೊಲಗಲಿ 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 ತೊಲಗಲಿ. ಬೇಡವೇ ಬೇಡ, ಬೇಡವೇ ಬೇಡ. ಲಾರಿ ಮಾಲೀಕ.
ಏನು ಇವತ್ತು ಮೈನ್ಸ್ ಆಫೀಸ್ ಕಚೇರಿ ಮುಂದೆ ಇವತ್ತು ಶಾಂತಿಯುತವಾಗಿ ನಮ್ಮ ಅಂಬೇಡ್ಕರ್ ಅವರ ಸಾಕಷ್ಟು ದಿನಗಳಿಂದ ಮೈಸೂರು ಚಾಲಕರ ಮತ್ತು ಟಿಪ್ಪರ್ ಅಸೋಸಿಯೇಷನ್ ಅವರು ಅನಾಧಿಕೃತವಾಗಿ ಅವಶ್ಯಕತೆ ಇಲ್ಲದೆ ಒಂದು ದಂಡವನ್ನು ಕಟ್ಟುವಂತಹ ನೀತಿಯನ್ನ ಆಡಳಿತ ಮಂಡಳಿ ಮತ್ತು ಆಡಳಿತ ಅಧಿಕಾರಿಗಳು ರೂಪಿಸ್ತಾ ಇರೋದು ಬಹಳ ಖಂಡನೀಯದ ವಿಚಾರ. ಮತ್ತೆ ಮೈಸೂರು ಜಿಲ್ಲೆ ಟಿಪ್ಪರ್ಗಳಿಗೆ ಮತ್ತೆ ಗಾಡಿ ಟ್ರ್ಯಾಕ್ಟರ್ಗಳು, ಲಾರಿಗಳಿಗೆ GPS ಅಗತ್ಯ ಇಲ್ಲದೆ ಇರುವಂಥ ವಿಚಾರ. ಆ GPSಗೆ ಸರ್ಕಾರ ಕೂಡಲೇ ಇದನ್ನ ರದ್ದು ಮಾಡಬೇಕು. ಮತ್ತೆ ಅನಾಧಿಕೃತವಾಗಿ ದಂಡವನ್ನ ಕಟ್ತಾ ಇರೋದು ಅದನ್ನ ಕೂಡಲೇ ನಿರ್ಬಂಧಿಸ್ಬೇಕಂದ್ರೆ ಇಲ್ಲಿ ಜೀವನವನ್ನ ಮಾಡ್ತಾ ಇರುವಂಥವ್ರು ಅವರ ಹೊಟ್ಟೆಪಾಡಿಗಾಗಿ, ಅವ್ರ ಮನೆ ಮಠ ಸಾಕಕ್ಕಾಗಿ, ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಿ, ಅವರ ಜೀವನವನ್ನು ರೂಪಿಸ್ಕೊಳ್ಳೋಕೆ ಒಂದು ಈ ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡಿರೋ ಹೊರತು ಅವರು ಬೇರೆ ರೀತಿ ಕೋಟಿ ಕೋಟಿ ದುಡ್ಡು ಮಾಡಿ ಬೇರೆ ರೀತಿ ಅನಧಿಕೃತವಾಗಿ ಆಕ್ಟಿವಿಟೀಸ್ ಮಾಡಿ ದುಡ್ಡು ಮಾಡುವಂತಹ ಪ್ರವೃತ್ತಿಯಲ್ಲಿ ಈ ರಂಗ ಇಲ್ಲ. ಯಾಕಂದ್ರೆ ಇವತ್ತು ಒಂದು ಮನೆ ಕಟ್ಟಬೇಕು ಅಂತ ಅಂದ್ರೆ, ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದ್ರೆ, ಒಂದು ರೋಡ್ ಸರಿ ಆಗ್ಬೇಕು ಅಂದ್ರೆ ಇವರ ಸಹಕಾರ ಬಹಳ ಅತ್ಯಮೂಲ್ಯವಾದದ್ದು. ಈ ಅತ್ಯಮೂಲ್ಯವಾದ ಅಂಗವಾಗಿರುವಂತಹ ಟಿಪ್ಪರ್ ಮತ್ತು ಲಾರಿ ಸಂಘದ ಮಾಲೀಕರಿಗೆ ಸಾಕಷ್ಟು ಕಿರುಕುಳವನ್ನ ನೀಡ್ತಾ ಇರೋದು ಬಹಳ ಖಂಡನೀಯ. ಒಂದು ಟ್ರಿಪ್ ಹೊಡೆದ್ರೆ ಅವರಿಗೆ 1,000 ರಿಂದ 1,500 ರೂಪಾಯಿ ಮಾತ್ರ ಆದಾಯ ಸಿಗುವಂಥದ್ದು. ಅದರಲ್ಲೂ ಸಹ ಇವರು 10,000, 15,000, 20,000 ಈ ಒಂದು ತಿಂಗಳಿಗೆ 1 ಲಕ್ಷಕ್ಕೂ ಹೆಚ್ಚು ದಂಡದ ರೀತಿಯಲ್ಲಿ ಅಧಿಕಾರಿಗಳು ಇವರಿಗೆ ಕಿರುಕುಳವನ್ನ ಕೊಟ್ರೆ ಯಾವ ರೀತಿ ಕಟ್ಟಕ್ಕೆ ಸಾಧ್ಯ ಅನ್ನೋದು ನಮ್ಮೆಲ್ಲರ ಮುಂದೆ ಇರುವಂತ ವಿಚಾರ. ಯಾಕಂದ್ರೆ 10,000 ಒಂದು ಟ್ರಿಪ್ಗೆ ಒಂದು ಕ್ಯಾಮ್ರಾವನ್ನ ಇಟ್ಕೊಂಡು ಅನಾಧಿಕೃತವಾಗಿ 10,000 ಫೈನ್ ಕಟ್ತಾ ಇರೋದು ಇದು ಬಹಳ ಖಂಡನೀಯ ವಿಚಾರ. ಇವತ್ತು ಆ ಮೇಡಮ್ ಹೆಸರು ಪುಷ್ಪ ಅವ್ರಿಗೆ ಇವತ್ತು ಪುಷ್ಪ ಮೇಡಮ್ ಅವ್ರಿಗೆ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ದಯಮಾಡಿ ಈ ರೀತಿ ಘಟನೆಗಳು ಮುಂದಿನ ರೀತಿ ಆಗದೇ ಇರೋ ರೀತಿ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದೇವೆ. ಇದು ಪ್ರಾರಂಭವಾಗಿದೆ, ಮುಂದಿನ ರೀತಿಯಲ್ಲಿ ಹೋರಾಟ ಉಗ್ರ ರೂಪದಲ್ಲಿ ತಾಳುತ್ತೆ ಅಂತ ಒಂದು ಮುನ್ನೆಚ್ಚರಿಕೆಯನ್ನು ಕೊಟ್ಟು ಡ್ರೈವರ್ಗಳಿಗೆ ಪ್ರತಿಯೊಂದು ಏನು ಒಂದು ಪೊಲೀಸಿಂದ ಹಿಡಿದು ಅಧಿಕಾರಿಗಳು ಎಲ್ಲರೂ ಸಹ ಅವರನ್ನು ಬರೀ ಟ್ರಾನ್ಸ್ಪೋರ್ಟ್ ಮಾಡೋ ಅಂತಾರನ್ನ, ಅವರು ಓನರ್ ಅಲ್ಲ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಾಗಿಸುವಂಥವ್ರಿಗೆ ಇಷ್ಟೊಂದು ಕಿರುಕುಳ ಕೊಟ್ಟರೆ ಹೇಗೆ ಅನ್ನೋದು ನಮ್ಮ ಪ್ರಶ್ನೆ. ಕ್ರಷರ್ಗಳಿಗೆ ದಯಮಾಡಿ ಇವ್ರಿಗೆ ಹಾಕೋದು, ದಯಮಾಡಿ ಕ್ರಷರ್ಗಳ ಹತ್ರ ಫೈನ್ ಹಾಕಿಸ್ಕೊಂಡು ಅವ್ರ ಹತ್ರ ದಂಡವನ್ನು ವಸೂಲು ಮಾಡುವಂಥ ಪ್ರವೃತ್ತಿಯನ್ನು ಮಾಡಿ. ಸರ್ಕಾರದ ಖಜಾನೆಯನ್ನು ಈ ರೀತಿ ತುಂಬಿಸುವಂಥದ್ದು, ಬಡವರ ಬೆವರ ದುಡ್ಡಲ್ಲಿ ಸರ್ಕಾರದ ಖಜಾನೆಯನ್ನು ತುಂಬಿಸೋದು, ಇದು ನಿಮಗೆ ಈ ಡ್ರೈವರ್ಗಳು ಮತ್ತು ಈ ಬಡ ಜನಗಳ ಶಾಪ ನಿಮಗೆ ತಟ್ಟೇ ಇರಲ್ಲ. ದಯಮಾಡಿ ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂತಹ ನಗರದಲ್ಲಿ ನಾವೆಲ್ಲ ಇದೀವಿ. ಇಲ್ಲಿ ಶಾಂತಿ ಸುವರ್ಧತೆಯನ್ನು ನಾವೆಲ್ಲರೂ ಕಾಪಾಡಿಕೊಂಡು ಒಬ್ಬರಿಗೆ ಅನ್ಯಾಯ ಆದರೂ ತಾವು ಒಬ್ಬೊಬ್ಬರು ಸಹಕಾರವನ್ನು ಕೊಡುವಂಥ ಕೆಲಸವನ್ನು ನಾವು ಹಿಂದೆನೂ ಮಾಡಿದ್ದೀವಿ, ಮುಂದೆನೂ ಮಾಡ್ತಿರ್ತೀವಿ. ಇವ್ರು ಏನು ಕರೆ ಕೊಟ್ಟಿದ್ದಾರೆ, ಇವರ ಬೇಡಿಕೆಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಯಾವತ್ತೂ ಸಹ ಬೆಂಬಲವಾಗಿರ್ತದೆ. ಇವರಿಗೆ ಒಂದು ನ್ಯಾಯವನ್ನು ಸಿಗಿಸುವಂಥ ಕೆಲಸವನ್ನು ನಮ್ಮ ಅಧ್ಯಕ್ಷರಾದಂಥ ಮಹಾದೇವಸ್ವಾಮಿ ಅವರು ಒಂದು ಆಯ್ತಾ. ಈ ದಿನ ಲಾರಿ ಚಾಲಕರ ಸಂಘ ಅವ್ರಿಗೇನು ಅನ್ಯಾಯ ನಡೀತಾ ಇದೆ ಆ ವಿಚಾರವಾಗಿ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಇವತ್ತು ಬಂದು ಅವರಿಗೆ ಬೆಂಬಲವನ್ನು ಸೂಚಿಸುವ ಮುಖಾಂತರ ಅವರ ಬೆನ್ನೆಲುಬಾಗಿ ನಿಲ್ಲುವಂಥ ಕೆಲಸ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡಿದೆ. ಮತ್ತು ಈ ಇಲಾಖೆ ಭೂ ಮತ್ತು ವಿಜ್ಞಾನ ಇಲಾಖೆ ಏನಿದೆ, ಈ ಇಲಾಖೆ ಮಾಡ್ತಿರುವಂಥ ಅಧಿಕಾರಿಗಳ ದೌರ್ಜನ್ಯ ಡ್ರೈವರ್ಗಳ ಮೇಲೆ ಮತ್ತು ಮಾಲೀಕರ ಮೇಲೆ ಇರುವಂಥದ್ದು ಭಾಳ ಖಂಡನೀಯವಾದಂಥ ವಿಚಾರ. ಯಾಕಂದರೆ ಒಂದು ದಿನದ ಇಲ್ಲೇ ಡ್ರೈವರ್ಗಳು ಪ್ರತಿಯೊಬ್ಬರು ಅವರ ಹೊಟ್ಟೆಪಾಡಿಗೋಸ್ಕರ ಈ ವೃತ್ತಿಯನ್ನು ಪ್ರಾರಂಭಿಸುವವರಿಗೆ ಈ ರೀತಿ ಹಗಲು ದರೋಡೆ ಮುಖಾಂತರ ಅವ್ರಿಗೆ ದೌರ್ಜನ್ಯ ಎಸಗಿ ಅವರ ಸುಲಿಗೆಯನ್ನು ಮಾಡ್ತಾ ಇರೋದು ಇದು ಭಾಳ ಖಂಡನೀಯವಾದದ್ದು. ಅವರ ಜೀವನಕ್ಕೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನೋ ಕೂಲಿನಾಲಿ ಮಾಡ್ಕೊಂಡು ಒಂದು ಪ್ರವೃತ್ತಿಯನ್ನು ಸ್ಟಾರ್ಟ್ ಮಾಡುವಂಥ ಇಂತಹ ಜನಗಳಿಗೆ ಈ ರಕ್ತ ಹೀರುವಂತಹ ಕೆಲಸವನ್ನು ಮಾಡ್ತಾ ಇರೋದು ಇದು. ಸರ್ಕಾರ ಏನು ಆದೇಶವನ್ನು ಮಾಡಿದೆ, GPS ಅನ್ನು ಕೂಡಲೇ ಈ ಸರ್ಕಾರ ಅದನ್ನು ಬ್ಯಾನ್ ಮಾಡುವಂಥ ಸ್ಥಿತಿ ಮಾಡಬೇಕು. ಅದಕ್ಕೆ ಬೇರೆ ರೀತಿ ಗುಣಮಟ್ಟ ಮತ್ತು ಅದಕ್ಕೆ ಏನೇನು ತಪ್ಪು ನಡೀತದೆ ಅದಕ್ಕೆ ಬೇರೆ ರೀತಿ ದಯಮಾಡಿ ಕಾನೂನುಗಳು ತಗೊಬನ್ನಿ. ಅಧಿಕಾರಿಗಳ ಸರಿಯಾದ ಮಾರ್ಗವನ್ನು ಕೊಡದೆ ದಂಡವನ್ನು ವಸೂಲು ಮಾಡದೇ ಇರೋದು ಇದು ಭಾಳ ಖಂಡನೀಯ ವಿಚಾರ. ಯಾಕಂದರೆ ಇವತ್ತು ಒಂದು 10,000 ಒಂದು ಲೋಡ್ಗೆ ಒಂದು 10,000 ಫೈನು ಅಂತ ಅಂದರೆ ಅವ್ರಿಗೆ ಸಿಗದೆ 1,000ರಿಂದ 1,500 ರೂಪಾಯಿ ದುಡ್ಡು ಸಿಗ್ತದೆ. ಅದರಲ್ಲಿ 10,000 ರೂಪಾಯಿ ದುಡ್ಡು ಕಟ್ಟಿ ಅಂದರೆ ಎಲ್ಲಿ ಹೋಗಿ ಕಟ್ಬೇಕು ಅವರು? ಒಂದು ತಿಂಗಳಿಗೆ 10 ಲೋಡ್ ಹೊಡಿತಾರೋ 20 ಲೋಡ್ ಹೊಡಿತಾರೋ ಗೊತ್ತಿಲ್ಲ. ಆ ಫೈನ ನಿಮಗೆ ಫೈನ್ ಕಟ್ಬಿಟ್ರೆ ಅವ್ರು ಹೆಂಗೆ ಜೀವನ ಮಾಡೋಕ್ಕೆ ಹೆಂಗೆ ಸಾಧ್ಯ? ಇದನ್ನು ದಯಮಾಡಿ ಇದನ್ನು ಸರಿಪಡಿಸ್ಬೇಕು. ಒಂದು ನಮ್ಮ ಚಾಲಕರ ಅಸೋಸಿಯೇಷನ್ ಏನು ಮಾಡಿದೆ, ಇದನ್ನು ಸರಿ ಮಾಡಿ GPS ಅನ್ನ ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟರೂ ಸಹ ಇವರು ಅಧಿಕಾರಿಗಳು ಕೇರ್ಲೆಸ್ ಮಾಡಿರೋದು ಅವರ ದುರಾಡಳಿತ ಮತ್ತು ಅವರ ಬೇಜವಾಬ್ದಾರಿತನದ. ಅವರ ಬೇಜವಾಬ್ದಾರಿತನಕ್ಕೆ ಇವ್ರು ಯಾಕೆ ಫೈನ್ ಕಟ್ಟಬೇಕು?
ಲಾರಿ ಮಾಲೀಕರು ಮತ್ತು ಡ್ರೈವರ್ಗಳು ಯಾಕೆ ಫೈನ್ ಕಟ್ಟಬೇಕು? ಅಧಿಕಾರಿಗಳು ಕರೆಕ್ಟಾಗಿ ಜವಾಬ್ದಾರಿಯನ್ನು ನಿಭಾಯಿಸಿದ್ರೆ ದಯಮಾಡಿ ಇವರು ಫೈನ್ ಕಟ್ಟೋಕ್ಕೇನು ಅಭ್ಯಂತರ ಇಲ್ಲ. ನಾವು ತಪ್ಪು ಮಾಡಿದ್ರೆ ನಾನು ದಂಡ ಕಟ್ತೀನಿ ಸ್ವಾಮಿ, ನಾವು ತಪ್ಪು ಮಾಡದೆ ದಂಡ ಕಟ್ಟಿ ಅಂತ ಇವರ ದುರ್ವರ್ತನೆಗೆ ಇದು ತಕ್ಕ ಶಿಕ್ಷೆ ಆಗಬೇಕು. ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇವತ್ತು ಏನೇ ನಾವು ಸರಿ ಮಾಡ್ಕೊತೀವಿ, ಸಂಬಂಧಪಟ್ಟ ಇಲಾಖೆಗೆ ತರ್ತೀವಿ ಅಂತ ಹೇಳಿದ್ದಾರೆ. ತಗ ಬಂದಿಲ್ಲ ಅಂತಿದ್ದೇ ಆದರೆ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೀವಿ. ನಮ್ಮ ಮತ್ತು ಲಾರಿ ಸಂಘದ ಅಧ್ಯಕ್ಷರು ಮೈಸೂರು ನಗರದವರು ಅವರು ಹೇಳಿದ್ದಾರೆ ಏನಂದ್ರೆ, ದಸರಾ ಒಳಗೆ ಅವ್ರು ಗುಡು ಕೊಟ್ಟಿಲ್ಲ ಅಂತ ಅಂದರೆ, ಅದನ್ನು ಸರಿ ಮಾಡಿಸಿಲ್ಲ ನಮಗೆ ಅಂತ ಅಂದರೆ, 15 ದಿನದೊಳಗೆ ಸರಿ ಮಾಡಿಸಿಲ್ಲ ಅಂತಂದರೆ ಎಲ್ಲರೂ ಸಹ ದಸರಾ ಟೈಮ್ನಲ್ಲಿ ರೋಡ್ನ ಸ್ವಚ್ಛಗೊಳಿಸೋಕ್ಕೆ, ಗುಂಡಿಯನ್ನು ಮುಚ್ಚೋಕ್ಕೆ ಲಾರಿಗಳ ಅವಶ್ಯಕತೆ, ಟಿಪ್ಪರ್ಗಳ ಅವಶ್ಯಕತೆ ಇದ್ದೇ ಇರ್ತದೆ. ಆವಾಗ ನಮ್ಮ ಶಕ್ತಿ ಏನು ಅಂತ ನಿಮ್ಗೆ ತೋರಿಸ್ಬೇಕಾಗ್ತದೆ. ಯಾಕಂದರೆ ಕಟ್ಟಡಗಳ ಸಾಮಗ್ರಿಗಳಿಗೋಸ್ಕರನ ಇವತ್ತು ಟ್ರಾನ್ಸ್ಪೋರ್ಟ್ ಮಾಡ್ತಿರೋದು. ಇವ್ರು ಯಾರೋ ಮಾಲೀಕರಲ್ಲ, ಇವ್ರು ಯಾರೋ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡುವಂಥರಲ್ಲ. ಆವತ್ತಿನ ಜೀವನಕ್ಕೋಸ್ಕರ ಜೀವನವನ್ನು ಮಾಡುವಂಥ ಪ್ರವೃತ್ತಿಯಲ್ಲಿರೋ ಇಂಥವ್ರಿಗೆ ಸಹ ನೀವು ಈ ರೀತಿ ಟಾರ್ಚರನ್ನು ಕೊಟ್ಟರೆ, ಈ ರೀತಿ ಶೋಭೆಯನ್ನು ತಂದರೆ ಇದು ನಿಮಗೆ ಶೋಭೆ ತರೋದಿಲ್ಲ. ದಯಮಾಡಿ ಸರ್ಕಾರ ಮಧ್ಯಪ್ರವೇಶಿಸಬೇಕು. ಸರ್ಕಾರ ಕೂಡಲೇ ಇದನ್ನು ಇವ್ರ ಮೇಲೆ ಏನೇನು ಹಾಕಿರ್ತೀರಿ ಮತ್ತು ದಂಡವ ಏನೇನು ಕಟ್ಟಿದ್ದಾರೆ ಅದೆಲ್ಲವೂ ಸಹ ಕಡಿಮೆ ಮಾಡಿ ಮತ್ತು ಅದನ್ನು ಯಾವುದೇ ರೀತಿ ಕಟ್ಟಿಸ್ಕೊಳ್ಳದೆ ಅವ್ರ ಪರ ನೀವು ನಿಂತ್ಕೋಬೇಕು ಅನ್ನೋದು ನಮ್ಮ ಅಭಿಲಾಷೆ.
ನಮ್ಮದು ಕರುನಾಡು ಲಾರಿ ಚಾಲಕರ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಮಾಧುಸ್ವಾಮಿ ಮಾತಾಡ್ತಾ ಇರೋದು. ಈ GPS ಏನು ಅಳವಡಿಸಿದ್ದಾರೆ, ಈ ಜಿಯೋ ಪಿನ್ಷನ್ ಒಳಗಡೆಗೆ ಗಾಡಿ ಎಂಟ್ರಿ ಆದ ತಕ್ಷಣ ಅವರು ಲೋಡ್ ತುಂಬಿದು ಅಂತ ಲೆಕ್ಕ ಬರ್ತದೆ. ಅದ್ರಲ್ಲಿ ನಾವು ಲೋಡ್ ತುಂಬಲ್ಲ, ಅಲ್ಲಿ ಮೆಟೀರಿಯಲ್ ಚೆನ್ನಾಗಿರಲ್ಲ. ನಾವು ಅದೇ ಥರ ವಾಪಸ್ಸು ಈಚೆಗೆ ಬಂದರೆ ನೀವು ಅಲ್ಲಿ ಲೋಡ್ ತುಂಬಿದ್ರಿ ಅಂತ ಹೇಳಿ ಅದಕ್ಕೊಂದು ಫೈನ್ ಹಾಕ್ತಾರೆ. ನೆಕ್ಸ್ಟ್ ಒಂದು ಲೋಡ್ ತುಂಬ್ಕೊಬಂದರೆ ಅದರಲ್ಲೂ ಒಂದು ಲೋಡ್, ಒಂದೇ ಲೋಡನ್ನು ಹೊಡೆದಿರೋದು ನಾವು ಎರಡು ಲೋಡು ಮಾಡ್ತಾರೆ. ಜಿಯೋ ಪಿನ್ಷನ್ಗೆ ನೀವು ಎಂಟ್ರಿ ಆಗಿದ್ದೀರಾ, ನಿಮ್ಮ ಅಲ್ಲಿ ಗ್ರಾಸರ್ ಒಳಗೆ ಹೋಗಿದೆ ಗಾಡಿ, ಲೋಡ್ ತುಂಬಿದ್ರಿ ಅಂತ ಲೆಕ್ಕ ಹೇಳ್ತಾರೆ. ಆ ಉದ್ದೇಶಕ್ಕೋಸ್ಕರ ನಮಗೆ GPS ಇನ್ನು ಮುಂದಿನ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಿದ್ರು ಪರ್ಮನೆಂಟು ನೀವು ಕ್ರಸರರು ಕೊಡಿ, ಕ್ರಸರರು ಕೊಟ್ಟು ನಾವು ಅಲ್ಲಿ ನಾವು ಪರ್ಮನೆಂಟ್ ತಗೊಳ್ದೆ ಬಂದರೆ ನಮ್ಮ ಗಾಡಿನ ಸೀಜ್ ಮಾಡಿ, ಅದಕ್ಕೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ. ಇವಾಗ ನಾವು ಮೇನ್ಸ್ ಆಫೀಸ್ ಹತ್ರ ಶಾಂತಿಯುತ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಮುಂದೊಂದು ದಿವಸ ಇದು ನಮಗೆ ಉತ್ತರ ಸಿಕ್ಕಿಲ್ಲ ನಮಗೆ ಅಂತಂದರೆ ಉಗ್ರ ಹೋರಾಟ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.
ಸ್ನೇಹಿತರೆ ನಮಸ್ತೆ. ಕರುನಾಡು ಲಾರಿ ಚಾಲಕರ ಪರಿಷತ್ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ನಾಗಚಂದ್ರ ಮಾತಾಡ್ತಾ ಇದ್ದೀನಿ. ಇವತ್ತೇನು ನಾವು ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ ಮುಂದೆ ಧರಣಿ ಕೂತಿದ್ದು, ಈ ವಿಷಯ ಸಿಂಪಲ್ ಆಗಿ ಹೇಳೋದಾದರೆ, ಕಳೆದ 1.5 ವರ್ಷದಿಂದ ನಮ್ಮ ಲಾರಿಗಳಿಗೆ ಏನು ನಾವು ಖನಿಜ ಸಂಪನ್ಮೂಲಗಳನ್ನು ಸರಬರಾಜು ಮಾಡ್ತಾ ಇದ್ದೀವಿ, ಆ ಲಾರಿಗಳಿಗೆ GPS ಅಳವಡಿಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಒನ್ ಸ್ಟೇಟ್ ಒನ್ GPS ಅನ್ನೋ ಒಂದು ತಂತ್ರಾಂಶದ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಸರ್ಕಾರದವರು, ಇರೋಣ ಒಂದು ನಿಮಿಷ, ಸರ್ಕಾರದವರು ಈ ಕಾನೂನನ್ನು ಜಾರಿಗೆ ತಂದಿದ್ದರು. ಅದ್ರ ಮುಖಾಂತರ ನಾವು ಅವರ ಹೇಳಿದ ಕಾನೂನಿನ ಮುಖಾಂತರ ನಾವು ತಲೆಬಾಗಿ GPSಗಳನ್ನ ಅಳವಡಿಕೆ ಮಾಡಿದ್ದೀವಿ. ಆ GPSಗಳ ಬೆಲೆ ಬಂದು 9,800 ರೂಪಾಯಿ ಇದೆ. ಒಬ್ಬೊಬ್ಬ ಲಾರಿ ಮಾಲೀಕರು GPSನ್ನು ಅಳವಡಿಕೆ ಮಾಡಿದ ಮೇಲೆ ಆತನಿಗೆ ಮಾಹಿತಿ ಬರಬೇಕು, GPS of ಆಗಿದೆಯೋ ಆನ್ ಆಗಿದೆಯೋ ಅಂತ ಅನ್ನೋದು ಮೊಬೈಲ್ ಮುಖಾಂತರ ಮೆಸೇಜ್ ಬರಬೇಕು. ಆದರೆ ಅದು ಬರ್ತಾ ಇಲ್ಲ. ಫುಲ್ ಕಂಟ್ರೋಲು ನಮ್ಮ ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲೇ ಇದೆ. ಸೊ ನಾವು ಇವತ್ತು ನಾಳೆ ಬೆಳಗ್ಗೆ 2 ಗಂಟೆಗೆ ಲೋಡ್ಗೆ ಹೋಗ್ತೀವಿ ಕ್ರಷರ್ ಪಾಯಿಂಟ್ಗೆ ಅಂತ ಅಂದಾಗ, ಅಲ್ಲೋಗಿ ಲೋಡ್ ಮಾಡಿಸಿ ಪರ್ಮನೆಂಟ್ ತೆಗೀರಪ್ಪ ಅಂತ ಅಂದ್ಬಿಟ್ಟು ಕೇಳಿದಾಗ, ಸರ್ ನಿಮ್ಮ GPS of ಆಗಿದೆ ಅಂತ ಮಾಹಿತಿ ಕೊಡ್ತಾರೆ. ಒಂದು ಅದಾದ ಮೇಲೆ ಆ GPS of ಆಗಿರೋ ಉದ್ದೇಶ ಏನು ಅಂತ ಕೇಳೋಣ ಅಂತ ಅಂದ್ಬಿಟ್ಟು ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ 24x7 ವ್ಯವಸ್ಥೆನೂ ಇಲ್ಲ. ಅದು ನಮಗೆ ತೊಂದರೆ ಆಗ್ತಾ ಇರೋದು. ಮತ್ತು ಜಿಯೋ ಫೆನ್ಸ್ ಒಳಗೆ ಎಂಟ್ರ್ ಆಗ್ತೀವಿ ಅಂತ ಅನ್ನೋದೇ ಆದರೆ ನಮ್ಮ ಕ್ರಷರ್ ಪಾಯಿಂಟಿಂದ, ಕ್ರಷರ್ ಗೇಟಿಂದ ಕ್ರಷರ್ ಪಾಯಿಂಟ್ವರೆಗೂ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟ್ರ್ ದೂರ ಇರುತ್ತೆ. ನಾವು ಹೋಗೋದು ಬೆಳಗಿನ ಜಾವ 2 ಗಂಟೆ 2:30 ಜಾವಕ್ಕೆ ನಾವು ಮೆಟೀರಿಯಲ್ನ ತರೋದಕ್ಕೆ ಹೋಗೋದು. ಕಾರಣ ಇಷ್ಟೇ, ಬೆಳಗಿನ ಜಾವದಲ್ಲಿ ಯಾವುದೇ ರೀತಿಯಾದಂತಹ ಟ್ರಾಫಿಕ್ ಇರೋದಿಲ್ಲ. ಆಮೇಲೆ ನಮ್ಮ ಭಾರಿ ವಾಹನಗಳು ಓಡಾಡೋದಕ್ಕೆ ಸರಿಯಾದಂಥ ಸಮಯ ಆಗಿರೋದ್ರಿಂದ ನಾವು ಅಷ್ಟೊತ್ತಿಗೆ ಹೋಗ್ತೀವಿ. ಆ ಟೈಮಲ್ಲಿ ಹೋದಾಗ ನಮಗೆ ಯಾವುದೇ ರೀತಿಯಾದಂಥ ಮಾಹಿತಿಗಳು ಮತ್ತು GPS of ಆಗಿರೋದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತಂದರೆ ಯಾವುದೇ ರೀತಿಯಾದಂಥ ಸೌಲಭ್ಯ, ದೂರವಾಣಿ ಸೌಲಭ್ಯಗಳಿಲ್ಲ. ಇವೆಲ್ಲವನ್ನೂ ಸರಿಪಡಿಸ್ಬೇಕು. ಸರಿಪಡಿಸಿ ನೀವು ಈಗ ಆಲ್ರೆಡಿ ಕಾನೂನಲ್ಲಿ ಇನ್ನೂ GPS ಕಂಪ್ಲೀಟಾಗಿ ಇನ್ಸ್ಟಾಲ್ ಆಗಿಲ್ಲ, ಕಂಪ್ಲೀಟಾಗಿ ಸರಿದೂಗಿಲ್ದೇ ಇರೋ ಕಾರಣದಿಂದಾಗಿ ನೀವು ಪೂರ್ಣ ಏನು ನಿಮ್ಮ GPS ತಂತ್ರಾಂಶ ಏನಿದೆ ಪೂರ್ಣ ಜಾರಿಗೊಳಿಸಿ ಆಮೇಲೆ ನೀವು ದಂಡ ಪಾವತಿ ಮತ್ತು ವಸೂಲಾತಿಗಳನ್ನು ಮಾಡಬೇಕು ಹೊರತು ನೀವು ಏಕಾಏಕಿ ಈಗಲೇ ದಂಡ ಪಾವತಿನ ಮಾಡಿಸ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ದಯಮಾಡಿ ಮೇಲಧಿಕಾರಿಗಳು ಹಾಗೂ ಈ ಮಾಧ್ಯಮದ ಮುಖಾಂತರ ನಮ್ಮ ರಾಜಕೀಯ ವ್ಯಕ್ತಿಗಳು ಯಾರ್ಯಾರಿದ್ದೀರಿ, ದಯಮಾಡಿ ಈ ವಿಚಾರವಾಗಿ ಗಮನ ಹರಿಸಿ ನಮಗೆ ನ್ಯಾಯ ಆಗ್ತಾ ಇರೋವಂಥ ಅನ್ಯಾಯಗಳನ್ನು ಬಗೆಹರಿಸಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.